ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಸ್ಪೆಷಲ್ಲಾಗಿ ಶೇಂಗಾ ಹೋಳಿಗೆ ಮಾಡ್ತಾಯಿದ್ದೀನಿ ನೋಡಿರಿ. ಶೇಂಗಾ ಹೋಳಿಗೆ ಅಂದ್ರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದದು. ಶೇಂಗಾ ಬಡವರ ಬಾದಾಮಿ ಶೇಂಗಾ ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಶೇಂಗಾ ಅಂದರೆ ಬಾದಾಮಿಯಷ್ಟು ಪವರ್ಫುಲ್ ಇರ್ತದೆ ಇದು. ಇದರಲ್ಲಿ ಸಿಕ್ಕಾಪಟ್ಟೆ ವಿಟಮಿನ್ ಇರೋದ್ರಿಂದ ಇದು ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಮತ್ತು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕಿದ್ದೀನಿ ನೋಡಿ ನೀವು. ಶೇಂಗಾನ ನಾನು 1 kg ತೊಗೊಂಡಿದ್ದೀನಿ. ಕಬ್ಬಿಣದ ಕಡಾಯಿ ಇದ್ದರೆ, ಇಲ್ಲಾಂದರೆ ಹಂಚು, ಕಬ್ಬಿಣದ ಹಂಚಿನಲ್ಲಿ ನಿಮ್ಗೆ ಎದರಲ್ಲಿ ಅನುಕೂಲ ಆಗುತ್ತೆ ಅದರಲ್ಲಿ ಉರಿಬೋದು ಅದನ್ನು ಸ್ಟೋವ್ ಮೇಲೆ. ನಾನು ಹಂಚಲ್ಲಿ ಉರಿತಾ ಇದ್ದೀನಿ. ಅದು ಹಸಿ ವಾಸನೆ ಎಲ್ಲ ಹಸಿದಂದ್ರೆ ಅದು ಹಸಿ ಹಸಿ ಕಾಣಬಾರ್ದು ಅದು ಶೇಂಗಾ. ಅದಕ್ಕೆಲ್ಲ ಕಣ್ಣು ಬೀಳ್ಬೇಕಂತಾರೆ, ಗೋಲ್ಡ್ ಕಲರ್ ಆಗಬೇಕದು. ಎಲ್ಲ ಚೆನ್ನಾಗಿ ಉರಿಬೇಕದು ಶೇಂಗಾನ. ಹುರಿದು ಒಂದು ಪಾತ್ರೆಗೆ ನಾನು ಹಾಕೋತಾ ಇದ್ದೀನಿ. ಶೇಂಗಾ ಸಿಪ್ಪೆ ಸುಲಿದೇ ಇದ್ದರೆ ಒಳ್ಳೆಯದು. ಸುಲಿದು ಕೂಡ ಮಾಡ್ತಾರೆ, ಸಿಪ್ಪೆನ ತೆಗೆದು ಕೂಡ ಮಾಡ್ತಾರೆ. ಸಿಪ್ಪೆಯಲ್ಲಿ ಬಹಳಷ್ಟು ವಿಟಮಿನ್ ಇರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಭಾಳಷ್ಟು ಒಳ್ಳೆಯದದು ಆರೋಗ್ಯಕ್ಕೆ. ನಾನು ಸ್ವಲ್ಪ ಸ್ವಲ್ಪನೇ ಸಿಪ್ಪೆ ತೆಗೆದೆ, ತೆಗಿಬಾರ್ದು ಅಂದ್ಕೊಂಡಿದ್ದೆ, ಅಂದರೂ ಕೂಡ ಸ್ವಲ್ಪ ತೆಗೆದೆ. ಅಂದರೆ ಸ್ವಲ್ಪ ಕಲರ್ ಡಾರ್ಕ್ ಬರ್ತವೆ ಶೇಂಗಾ ಹೋಳಿಗೆ. ಎಲ್ಲ ಸಿಪ್ಪೆ ತೆಗೆದ್ರೆ ಸ್ವಲ್ಪ ಕಲರ್ ಚೆನ್ನಾಗಿರುತ್ತೆ ಅಷ್ಟೇ, ಮತ್ತೇನಿಲ್ಲ, ಅದರಲ್ಲಿ ವ್ಯತ್ಯಾಸ ಏನೂ ಆಗಲ್ಲ. ಮತ್ತು ಇಲೈಚಿ ತೊಗೊಂಡಿದ್ದೀನಿ ಒಂದು 5-6, ಯಾಕಂದರೆ 1 kg ಇರೋದ್ರಿಂದ ಒಂದು 4 5-6 ಇಲೈಚಿ ಮತ್ತು ಒಂದೆರಡು ಲವಂಗ ತೊಗೊಂಡಿದ್ದೀನಿ. 1 kgಗೆ 1 kg ಬೆಲ್ಲ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಎಷ್ಟು ಬೆಲ್ಲ ಕರೆಕ್ಟಾಗಿದ್ದರೆ ಭಾಳಷ್ಟು ರುಚಿಯಾಗಿರ್ತವೆ ಹೋಳಿಗೆ. ಮತ್ತು ಸ್ವಲ್ಪ ಒಂದು ಅರ್ಧ ಬಟ್ಲು, ಒಂದು ಚಿಕ್ಕ ಬಟ್ಲಿಂದ ಒಂದು ಬಟ್ಲು ಎಳ್ಳು ತೊಗೊಂಡಿದ್ದೀನಿ. ಒಂದು ಗಿಟಗು ಕೊಬ್ಬರಿ, ಒಂದು ಹೋಳು ಕೊಬ್ಬರಿ ತೊಗೊಂಡಿದ್ದೀನಿ. ಎಳ್ಳನ್ನು ಅದನ್ನು ಕೂಡ ಹುರ್ಕೋಬೇಕು. ಅದು ಘಮ್ಮಂತ ವಾಸನೆ ಬರಬೇಕು, ಆ ಥರ ಹುರ್ಕೋಬೇಕು. ಚಟ್ಪಟ ಚಟ್ಪಟ ಅಂತವೆ ನೋಡಿ. ಚಟ್ಪಟ ಅನ್ನೋ ಟೈಮಲ್ಲಿ ಅದೆಲ್ಲ ಹುರಿದಿದೆ ಅಂತ ಅರ್ಥ. ಸಣ್ಣ ಉರಿಯಲ್ಲಿ ಹುರಿಬೇಕು ಇದನ್ನು. ಚಟ್ಪಟ ಅಂತ ಬಂದಾಗ ಅದು ತೆಗಿಬೇಕು, ಒಂದು ಪಾತ್ರೆಗೆ ಹಾಕ್ಕೋಬೇಕು ಇದನ್ನು. ನಿಧಾನಾಗಿ ಹುರ್ಕೋಬೇಕು, ಯಾಕಂದರೆ ಎಲ್ಲ ಕಡೆ ಸಿಡಿದು ಬಿಡ್ತಾವೆ ಇವು ಎಳ್ಳು ಹುರಿಬೇಕಾದ್ರೆ. ಎಳ್ಳು ಹಾಕ್ಕೊಂಡ್ರೆ ಇದು ಕಬ್ಬಿಣಾಂಶ ಇದು ಕೂಡ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಹೋಳಿಗೆ ಕೂಡ ಟೇಸ್ಟ್.
ಮತ್ತು ಎಳ್ಳು ಶೇಂಗಾ ಎರಡನ್ನು ರುಬ್ಕೋಬೇಕು. ಒಂದು ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಸೈಡಿಗೆ ಹಾಕ್ಕೋಬೇಕು. ಆದರೆ ನಿಮಗೆ ಈ ರೀತಿ ಹೋಳಿಗೆ ಮಾಡೋದ್ರಿಂದ ಬಹಳಷ್ಟು ಈಸಿಯಾಗಿ ಮಾಡ್ಬೋದು, ಇದು ಯಾರಾದರೂ ಮಾಡ್ಬೋದು. ಹಾಗಾಗಿ ಇದು ಶೇಂಗಾ ಮತ್ತು ಎಳ್ಳು ಎಲ್ಲ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡು ನೋಡಿ ಎಷ್ಟು ಈಸಿಯಾಗಿ ಮಾಡ್ತೀನಿ ನಾನಂತ ನೀವು ನೋಡಿರಿ. ನೀವು ಆರಾಮಾಗಿ ಇವಾಗ ಚಳಿಗಾಲದಲ್ಲಂತೂ ಶೇಂಗಾ ಹೋಳಿಗೆ ಮಾಡ್ಕೊಂಡು ತಿಂದರೆ ಬಹಳಷ್ಟು ಒಳ್ಳೆಯದು ಆರೋಗ್ಯಕ್ಕೆ, ಸ್ಕಿನ್ನಿಗೆ. ಸ್ವಲ್ಪ ಆಯಿಲ್ ಪದಾರ್ಥನ ತಿನ್ನೋದ್ರಿಂದ ಸ್ಕಿನ್ ಚೆಂದಾಗುತ್ತೆ. ಹಾಗಾಗಿ ಸಂಕ್ರಮಣ ಬರೋದು ಕೂಡ ಚಳಿಗಾಲದಲ್ಲೇ ಬರುತ್ತೆ ಅದು. ಇದು ನೀವು ಮಾಮೂಲಿ ಚಳಿಗಾಲದಲ್ಲಿ ಮಾಡ್ಕೊಂಡು ತಿನ್ಬೋದು ಇದು ಶೇಂಗಾ ಹೋಳಿಗೆ. ಈ ಥರ ಎಲ್ಲ ರುಬ್ಕೊಂಡು ಒಂದು ಕಡೆ ಇಟ್ಕೋಬೇಕು. ನೋಡಿ, ಎಲ್ಲ ನಾನು ರುಬ್ಕೊಂಡಿದ್ದೀನಿ 1 kg ಶೇಂಗಾನ. ಮತ್ತು ಕೊಬ್ಬರಿ ಕೂಡ ಮಿಕ್ಸಿ ಮಾಡ್ಕೋಬೇಕು. ನಾನು ಮಿಕ್ಸಿ ಮಾಡ್ತೀನಿ, ತುರಿದು ಹಾಕ್ಕೋತೀರಿ, ನಾನು ತುರಿದು ಹಾಕ್ಕೋಬೋದು. ಮಿಕ್ಸಿ ಮಾಡಿಕೊಂಡ್ರೆ ತುರಿದ ಥರನೇ ಆಗುತ್ತೆ ಅದು. ನೋಡಿ, ಚೆನ್ನಾಗಿ ಬಂದಿದೆ. ಅದನ್ನು ಕೂಡ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಇನ್ನೊಂದು ಪಾತ್ರೆ ತೊಗೊಂಡು ನಾವೇನು ಮಾಡಬೇಕಂದ್ರೆ ಬೆಲ್ಲನ ಕರಗಿಸ್ಕೋಬೇಕು. ಬೆಲ್ಲ ಮೊದಲು ನಾವು ಸಣ್ಣದಾಗಿ ಕುಟ್ಟಬೇಕು. ಒಂದು ಕ್ಯಾರಿ ಬ್ಯಾಗದಲ್ಲಾದರೂ ಕುಟ್ರಿ ಅಥವಾ ಬಟ್ಟೆ ಹಾಕ್ಕೊಂಡು ನೀವು ಹೆಂಗೆ ಕುಟ್ತೀರಿ ನಿಮಗೆ ಬಿಟ್ಟಿದ್ದದು. ನಾನು ಒಂದು ಕ್ಯಾರಿ ಬ್ಯಾಗ್ನಲ್ಲೇ ಕುಟ್ತೀನಿ ಬೆಲ್ಲನ. ಕುಟ್ಟಿ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಒಂದು ಬೌಲಲ್ಲಿ ಒಂದು ಕಪ್ಪಿನಷ್ಟು ನೀರು ಹಾಕ್ಕೋಬೇಕು. ನಾನು 1 kg ಬೆಲ್ಲಕ್ಕೆ 1 ಕಪ್ ನೀರು ಹಾಕ್ಕೊಂಡಿದ್ದೀನಿ. 1 ಕಪ್ ಸಾಕು, ಸಣ್ಣ ಕಪ್ಪು 1 ಕಪ್ ಸಾಕು. ಬೆಲ್ಲ ಕರಗಿದರೆ ಸಾಕು ಅಷ್ಟೇ, ಇದಕ್ಕೇನು ಪಾಕ ಆಗಬೇಕಂತೇನಿಲ್ಲ. ಇದು ಸಣ್ಣ ಉರಿ ಇಟ್ಟು ಬೆಲ್ಲನ ಕರಗಿಸ್ಕೊಂಡ್ಬಿಡ್ಬೇಕು. ನಾನು ಏನು ಮಾಡಿದ್ದೀನಂದರೆ, ಇದು ಜಾಸ್ತಿ ಇರೋದ್ರಿಂದ ಫಸ್ಟಿಗೆ ಸ್ವಲ್ಪ ಗ್ಯಾಸ್ ಉರಿನ ಜಾಸ್ತಿ ಇಟ್ಕೊಂಡಿದ್ದೀನಿ. 1-2 ಸೆಕೆಂಡ್ ಅಷ್ಟೇ, 1 ನಿಮಿಷದಷ್ಟು ಉರಿನ ಜಾಸ್ತಿ ಇಟ್ಕೊಂಡು ಸ್ವಲ್ಪ ಕರಗೋ ಟೈಮಲ್ಲಿ ಕಮ್ಮಿ ಮಾಡ್ಕೊಂಡಿದ್ದೀನಿ. ಗ್ಯಾಸಿನ ಉರಿನ ಕಮ್ಮಿ ಮಾಡ್ಕೊಂಡಿದ್ದೀನಿ. ಕರಗಬೇಕಷ್ಟೇ, ಇದು ಏನು ಪಾಕ ಆಗಬೇಕಂತೇನಿಲ್ಲ. ಶೇಂಗಾ ಹೋಳಿಗೆ ಮಾಡೋ ಸಲುವಾಗಿ ಅದು ಹೂರಣ ಆಗಬೇಕಲ್ವ, ಹಾಗಾಗಿ ಹೂರಣ ಆಗಬೇಕು ಅಂತಂದರೆ ಇದು ಕರಗಿದ್ರೆ ಸಾಕು.
ಇಟ್ಕೊಂಡಂತ ವಿಚಾರಗಳನ್ನ ಸ್ಮರಣೆ ಮಾಡುವಂಥದ್ದು. ಅದಕ್ಕೆ ಚಿತ್ತು ತಾನಲ್ಲ ಅಂತಂದ ಮೇಲೆ ಅದಕ್ಕೆ ಧ್ಯಾನ.
ಕರಗಿದ್ರೆ ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು.
ಕೂಡ ಇಲ್ಲ. ಸ್ಮರಣೆ ಮಾಡುವಂಥದ್ದು ಧ್ಯಾನಕ್ಕಲ್ಲಿ ಸ್ಮರಣೆ ಚಿಂತನೆ ಇರ್ತದಲ್ಲ, ಅದು ಕೂಡ ಇರಂಗಿಲ್ಲ.
ಇದು ಕರಗಿದೆ ನೋಡಿ, ಸ್ವಲ್ಪ ಕುದಿ ಬರ್ತಾ ಇದೆ. ಸ್ವಲ್ಪ ಕುದ್ರೆ ಸಾಕು.
ಅದರಿಂದ ಏನಾಯ್ತು, ಕೂಟಸ್ಥನಿಗೆ ಲಯ ಅಂತ ಹೇಳ್ತಾರೆ.
ಕುದಿ ಬರ್ಬೇಕಂತಂದರೆ ಸುಮ್ಮನೆ ಅಷ್ಟೇ, ಜಸ್ಟ್ ಬೌಲ್ ಅಷ್ಟೇ ಆದರೆ ಸಾಕು.
ಅದು ಕೂಡ ಕೂಟಸ್ಥ ಅನ್ನುವಂಥದ್ದು ಕೇಳಿದ್ರು ಕೂಡ ನಿನ್ನ ಮನಸ್ಸು ಬದಲಾವಣೆ ಆಗ್ಲಿಲ್ಲ, ಗುರುವಾಗಿ ಕೂಡ ಹೆಸರು ಲಯ ಆಗ್ತದೆ.
ಅದನ್ನು ನಾನು ಹಾಕ್ಕೋತೀನಿ, ಈಗ ಹೂರ್ಣಕ್ಕೆ ಹಾಕ್ಕೋತೀನಿ ನೋಡಿರಿ.
ಅದಕ್ಕೆ ಇಲ್ಲಿ ಹೇಳ್ತಾರೆ ಸ್ಮರಣ ರೂಪವಂತ ಚಿತ್ತು ತಾನು ಚಿದ್ರೂಪ ಎಲ್ಲವನ್ನ ತಿಳಿಯುವಂತ ನಾನೇ ಧ್ಯಾನನ ಮಾಡ್ತಾ ಇದ್ದೀನಿ ಅಂತ ಅದು ಕೂಡ ನೀ ತಿಳಿಯುವಂತವನೇ.
ಇದು ಪುಡಿ, ಶೇಂಗಿನ ಪುಡಿ, ಅದಕ್ಕೆ ಹೂರ್ಣ ಮಾಡ್ಕೋಬೇಕು. ಈಗ ಬೆಲ್ಲದ ಜೊತೆ ಮಿಕ್ಸ್ ಮಾಡ್ಕೋಬೇಕು.
ಹಂಗಾಗಿ ಇಲ್ಲಿ ಚಿದ್ರೂಪವೇ ತಾನಂತ ತಿಳಿದ ಮೇಲೆ ಸತ್ತು ಚಿತ್ತು ನಿತ್ಯ ಆನಂದ ಪರಿಪೂರ್ಣವಾಗಿರುವಂತ ಆ ಚಿದ್ರೂಪ ಸ್ವರೂಪನೇ ನಾನಿದ್ದೀನಿ ಅಂತ ತಿಳಿದ ಮೇಲೆ ಇನ್ನು ಧ್ಯಾನ ಯಾರಿಗ್ ಮಾಡ್ತಿ, ಎಲ್ಲಿಂದ ಮಾಡ್ತಿ?
ನಾವೆಲ್ಲ ರುಬ್ಕೊಂಡಿದ್ದೀವಿ ನೋಡಿರಿ, ಶೇಂಗಾ, ಎಳ್ಳು, ಕೊಬ್ಬರಿ, ಏಲಕ್ಕಿ, ಸ್ವಲ್ಪ ಒಂದೆರಡು ಲವಂಗ ಲವಂಗ ಹಾಕೋದ್ರಿಂದ ಘಮ್ ಅಂತ ಸ್ಮೆಲ್ ಚಂದ ಬರ್ತದೆ. ಆ ರುಚಿ ಕೂಡ ಭಾಳಷ್ಟು ರುಚಿ ಬರ್ತದೆ ಅದು. ಹಾಗಾಗಿ ನಾವು ಇದು ಶೇಂಗಿನ ಪುಡಿ ಹಾಕೋತೀವಿ.
ಹೌದಲ್ಲ? ಬೇರೆ ಒಂದು ವಸ್ತು ಐತಪ್ಪ, ಇನ್ನೊಂದು ಒಂದು ವಸ್ತು ಐತೆ, ಇನ್ನೊಂದು ನನಗಿಂತ ಭಿನ್ನವಾಗಿರುವಂತದ್ದು ಒಂದ್ ಐತೆ ಅಂದ್ರೆ ಅದ್ರ ಬಗ್ಗೆ ಚಿಂತನೆ ಮಾಡ್ಬೋದು.
ನೀವು ಹಾಕ್ಕೊಂಡು ಮಾಡಿರಿ ಒಂದ್ಸಲ, ಚಂದ ಆಗ್ತದೆ.
ಅದೇ ರೂಪನೇ ನೀನ್ ಅದಾಗಿ ಯಾವಾಗ ಚಿಂತೆ ಮಾಡಕ ಚಿಂತನೆ ಮಾಡಕ.
ಇದು ಬೆಲ್ಲನ, ಕರ್ಗಿದ ಬೆಲ್ಲನ ಹಾಕೋತೀವಿ. ಪ್ಯೂರ್ ಬೆಲ್ಲ ಇರೋದ್ರಿಂದ ಇದರಲ್ಲಿ ಕಸ ಏನೂ ಇಲ್ಲ, ಹಾಗಾಗಿ ನಾನು ಹಾಗೆ ಹಾಕೋತಿದ್ದೀನಿ.
ಹಂಗಾಗಿ ಇಲ್ಲಿ ಕೂಡ ಏನ್ ಹೇಳ್ತಾರ, ತಾನೇ ಆ ಚಿದ್ರೂಪ ಎಲ್ಲ ಹೇಳ್ಬಿಟ್ಟಿದಾರ.
ನೀವೇನಾದರೂ ಅಚ್ಚು ಅಚ್ಚು ಬೆಲ್ಲ ಬಿಟ್ಟು ಗಟ್ಟಿ ಬೆಲ್ಲ ಏನು ತಗೋತೀರಲ್ಲ, ಅದನ್ನು ನಾವು ಸೋಸ್ಕೋಬೇಕಾಗ್ತದೆ.
ನೀ ಏನಾರ ಜೋಡ್ಸೋನು ಅದೆಲ್ಲ ಸುಳ್ಳೆ. ಬೇಕಾದಷ್ಟು ಜನನ ಮರಣ ಆದಂತಂದ್ರು ಕೂಡ ಅದು ಎಲ್ಲ ಸುಳ್ಳೇ ಆಗ್ಬಿಡ್ತದೆ.
ಯಾಕಂದ್ರೆ ಕಸ ಹಳ್ಳ ಎಲ್ಲ ಇರ್ತಾವೆ, ಹಾಗಾಗಿ ಸೋಸ್ಕೋಬೇಕು.
ಯಾಕಂದ್ರೆ ಶರೀರ ನಡೀತಾ ಇದ್ದಾವಂದ್ರೆ ಅಜ್ಞಾನ ಕಾಲದಲ್ಲಿ ನಡೆಯುವಂಥದ್ದು.
ನಾನು ಇದು ಪ್ಯೂರ್ ಬೆಲ್ಲ ತೊಗೊಳೋದ್ರಿಂದ ಅದರಲ್ಲಿ ಏನೂ ಇಲ್ಲ, ಹಾಗಾಗಿ ತೊಗೊಂಡಿದ್ದೀನಿ.
ಈಗ ಅಂತರ್ಯಾಮಿ ಆದಂತ ತನಗೆ ಇದು ಕೂಡ ಸಮಾಧಿ ಇಲ್ಲ, ಸಮಾಧಿ ಒಳಗ ಇರುವಂತ ಒಂದು ಯಾಕಂತಂದ್ರ ಅಂತರ್ಯಾಮಿ ಅನ್ನುವಂತ ಹೆಸರು ಕೂಡ ಅಲ್ಲಿ ನಿವೃತ್ತಿ ಆಯ್ತು.
ಅದರಲ್ಲಿ ಏನು ಸೋಸೋ ಅವಶ್ಯಕತೆ ಇಲ್ಲ. ಇದು ನೋಡ್ರಿ, ಎಷ್ಟು ನಾವು ಹಾಕ್ತೀವಿ ಅದು ಶೇಂಗಾ ಏನಾಗುತ್ತಂದ್ರೆ ಅದು ಅರಳಿ ಥರ ಆಗಿ ಎಲ್ಲ ಹಿಡ್ಕೊಂತದ.
ಆದ್ರ ತನಗೆ ಅಜ್ಞಾನ ಇಲ್ಲ ಅಂತಂದ ಮೇಲೆ ಪ್ರತ್ಯೇಗಾತ್ಮ ಕೂಡ ಇಲ್ಲ, ಹೆಸರು ಕೂಡ ಇಲ್ಲ.
ಹೂರ್ಣ ಚಂದ ಆಗ್ತದೆ. ನಿಮ್ಗೆ ಇದು ಅಳಸ್ ಥರ ಕಾಣ್ತದೆ ಇದಲ್ಲ, ಅದು ಲೂಸ್ ಆಗಲ್ಲ, ಇದು ಅಳಸಾಗಲ್ಲ, ಗಟ್ಟಿ ಆಗ್ತದೆ ಇದು.
ಅಜ್ಞಾನನೇ ಇಲ್ಲ ಅಂದಾಗ ಮುಗೀತ್ ನೋಡ್ರಿ. ಮೂಲ ನಾವು ಎಲ್ಲಿಗ್ ಮುಟ್ಟಿದ್ವಿ, ಆ ಮುಟ್ಟಬೇಕಾದಂತ ಸ್ಥಳಕ್ಕೆ ನಾವು ಮುಟ್ಟಿಬಿಟ್ಟಿವಿ, ಪೂರ್ತಿ ಮೇಲ್ಮಟ್ಟಕ್ಕೆ ಮುಟ್ಟಿದೀವಿ.
ಬಿಸಿ ಇರೋದ್ರಿಂದ ಹಂಗೆ ಅನಿಸ್ತದ.
ಇವೆಲ್ಲ ಏನಾಗಿದ್ವು?
ತಣ್ಣಗಾದ ನಂತರ ನೋಡ್ರಿ ಹೆಂಗಾಗ್ಯದ ಹೂರ್ಣ, ಚಂದ ಬರ್ತದೆ ಹೂರ್ಣ. ನೋಡ್ರಿ, ಈ ಥರ ಆದ್ರೇ ಇದು ಮಾಡೋಕೆ ತುಂಬಕ್ಕೆ ಈಸಿ ಆಗಿ ಬರ್ತದೆ ಇದು. ನಾವು ಆಲ್ರೆಡಿ ಇದು ಗೋಧಿ ಹಿಟ್ಟನ್ನು ಕಣಕನ ನಾನು ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಕಣಕದಲ್ಲಿ ಒಂಚೂರು ಒಂದು ಚಿಟಿಕಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾದ್ಕೊಂಡು ಇಟ್ಟಿದ್ದೀನಿ. ಇದಕ್ಕೆ ಒಂದು ಅಚ್ಚು ಈ ಥರ ಮಾಡ್ಕೋಬೇಕು ನಾವು. ಉಳ್ಳಿ ಅಚ್ಚು ಮಾಡಿಕೊಂಡು ಆ ಉಳ್ಳಿಯೊಳಗೆ ನಾವು ಶೇಂಗಿನ ಪುಡಿದು ಏನು ಹೂರ್ಣ ಮಾಡ್ಕೊಂಡಿದ್ದೀವಿ, ಆ ಹೂರ್ಣನ ತುಂಬ್ಕೋಬೇಕು. ಇದು ನೋಡ್ರಿ, ಇಷ್ಟೇ. ಒಂದು ಚಿಕ್ಕದು ಲಡ್ಡು ಥರ ಅಷ್ಟು ತುಂಬಿಕೊಂಡ್ರೆ ಸಾಕು. ನಿಮ್ಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಕೂಡ ಹಾಕೋಬೋದು, ಮಿನಿಮಮ್ ಇಷ್ಟಿದ್ರೆ ಸಾಕು. ಇಷ್ಟು ತುಂಬ್ಕೊಂಡು ಈ ಥರ ತುಂಬ್ಕೋಬೇಕು. ನಿಮ್ಮದು ಮೆಥಡ್ ಹೆಂಗಿದೆ ಹಂಗೆ ತುಂಬ್ಕೋರಿ. ನಾನು ಮಾತ್ರ ಈ ಥರ ಮೆಥಡ್ನ ನಾನು ಈ ಥರ ತುಂಬ್ಕೋತೀನಿ. ತುಂಬಿಕೊಂಡು ಹಿಟ್ಟು ಚಪಾತಿಗೆ ಹಿಟ್ಟು ಹಚ್ಕೋತೀವಲ್ವ, ಹಾಗೆ ಹಿಟ್ಟು ಹಚ್ಕೊಂಡು ಲಟ್ಸೋದು.
ಈ ಥರ ಹೋಳ್ಗೆ ಮಾಡೋದ್ರಿಂದ ಸುತ್ತಾಗ ಇದು ನೋಡ್ರಿ, ಫುಲ್ಲು ರೌಂಡಲ್ಲಿ ಹಿಟ್ಟು ಬರ್ತದೆ ಕೆಲವೊಬ್ರಿಗೆ. ಈ ಮೆಥಡಲ್ಲಿ ಮಾಡಿದ್ರೆ ನಿಮ್ಗೆ ಹಿಟ್ಟು ಕೂಡ ಬರಲ್ಲ. ಎಕ್ಸ್ಟ್ರಾ ಸುತ್ತ ನೋಡ್ರಿ ಕಂಟಕ್ಕೆ ಹಿಟ್ಟು ಬರಲ್ಲ, ಎಲ್ಲ ಕಡೆ ಕವರ್ ಆಗಿರ್ತದೆ ಹೂರಣ. ಭಾಳ ಚಂದ ಬರ್ತದೆ ಹೋಳ್ಗೆ. ಈ ಥರ ಮಾಡ್ಕೋಬೇಕು. ಮ್ಯಾಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಚಪಾತಿಗೆ ಹೆಂಗೆ ಎಣ್ಣೆ ಹಚ್ಕೋತೀವಿ ಆ ಥರ ಇದು ಹೋಳ್ಗೆಗೆ ಎಣ್ಣೆ ಹಚ್ಕೋಬೇಕು. ನಾವು ಜಾಸ್ತಿ ಎಣ್ಣೆಯಲ್ಲೇ ಎಣ್ಣೆ ಹಚ್ಕೊಂಡೇ ಲಟ್ಸಲ್ಲ, ಹಿಟ್ಟು ಹಚ್ಚೇ ಲಟ್ಸೋದು. ಭಾಳ ನಾಜೂಕು ಸ್ಮೂತ್ ಇರ್ತದೆ ಇದು ಹಿಟ್ಟು ಹೂರಣ. ಯಾಕಂದ್ರೆ ಅದು ಒಂಥರ ಆಯಿಲ್ ಆಯಿಲ್ ಬಿಡ್ತದಲ್ಲ, ಒಟ್ಟಿ ಹೊಡೆದ್ರೆ ಕೈಗೆ ಸುಡೋ ಚಾನ್ಸ್ ಕೂಡ ಇರ್ತದೆ. ಭಾಳ ಎಚ್ಚರಿಕೆಯಿಂದ ಮಾಡಬೇಕಿದು ಶೇಂಗಾ ಹೋಳ್ಗೆ. ಇದು ನೋಡ್ರಿ, ಆ ಥರ ಅದು ಒಟ್ಟಿ ಹೊಡೆದ್ರೆ ಅದು ಕೈಗೆ ಬೆಂಕಿ ಹತ್ತಿದಂಗೆ ಆಗ್ತದೆ. ಇದು ನೋಡ್ರಿ, ಸುತ್ತ ಕಂಠ ನೋಡ್ರಿ, ಎಲ್ಲೂ ಹಿಟ್ಟು ಬಂದಿರಲ್ಲ. ಹಿಟ್ಟು ಬಂದ್ರೆ ಅದು ಮಾಡೋಕೆ ಅಷ್ಟು ತಿನ್ನೋಕೆ ಟೇಸ್ಟ್ ಇರಲ್ಲ. ಈ ಥರ ಇದು ಪರ್ಫೆಕ್ಟ್ ಇದು ಹೋಳ್ಗೆ. ನೀವು ಈ ಥರ ಮಾಡಿಕೊಂಡು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಇದು ಒಣಗಿಸ್ಕೋಬೇಕು ಹೋಳ್ಗಿನ. ನಾವು ಸ್ವಲ್ಪ ಆರಿ ಹಾಕಬೇಕು, ಅಂದರೆ ಖುಲ್ಲ ಆರಿ ಹಾಕಿ ನೀವು ಡಬ್ಬಿಯಲ್ಲಿ ತುಂಬಿಟ್ಕೋಬೋದು. ಒಂದು 15 ದಿವಸ ಕೂಡ ತಿನ್ಬೋದು, ಅಲ್ಲಿವರೆಗೂ ಇಟ್ಕೊಂಡು ತಿನ್ಬೋದು. ಇದಕ್ಕೆ ಸ್ಪೆಷಲ್ ಅಂದರೆ ತುಪ್ಪ ಹಾಕೊಂಡು ತಿಂದ್ರೆ ಅದ್ರ ಮಜಾನೇ ಬೇರೆ. ಭಾಳ ಮಸ್ತ್ ಆಗ್ತದೆ ಹೋಳ್ಗೆ, ಭಾಳ ಟೇಸ್ಟ್ ಆಗೋ ಹೋಳ್ಗೆ ಇದು. ನೀವು ಸ್ಟೋರ್ ಮಾಡಿ ಇಟ್ಕೊಂಡು ತುಪ್ಪ ಹಚ್ಕೊಂಡು ತಿನ್ನಿರಿ, ಅದರದ್ದು ನೋಡ್ರಿ ಹೆಂಗಿರ್ತದೆ. ಮಾಡ್ಕೊಂಡು ತಿನ್ನಿರಿ ಎಲ್ಲರೂ. ಭಾಳಷ್ಟು ಈಸಿ ಮೆಥಡ್ ನಾನು ಹೇಳಿದ್ದು. ಕೆಲವರು ಮತ್ತು ಇನ್ನೊಂದು ಮೆಥಡ್ ಕೂಡ ಮಾಡ್ತಾರೆ, ಬೆಲ್ಲ ಶೇಂಗಾ ಎಲ್ಲ ಒಂದೇ ಸಲಕ್ಕೆ ಮಿಕ್ಸಿ ಮಾಡ್ತಾರೆ, ಹಾಗೂ ಮಾಡ್ತಾರೆ. ಅಂದರೆ ಇದು ನಾ ಮಾಡಿದ್ದು ಮೆಥಡ್ ಭಾಳ ಈಸಿ ಮೆಥಡ್ ಇದು. ಹಾಗಾಗಿ ಪ್ರತಿಯೊಬ್ಬರು ಆರಾಮಾಗಿ ನೀವು ಡೈಲಿ ಚಳಿಗಾಲ ಮುಗಿಯೋವರೆಗೂ ಮಾಡ್ಕೊಂಡು ತಿನ್ಬೋದು, ಹೆಲ್ತಿಗೆ ಏನು ಎಫೆಕ್ಟ್ ಆಗಲ್ಲ. ಧನ್ಯವಾದಗಳು ಎಲ್ರಿಗೂ. Thank you so much.